ಹಣ ಗಳಿಸೋಕೆ ತುಂಬ ಪರದಾಡ್ತಾ ಇದ್ದೀರಾ, ಆದರೆ ಮನೆಯಲ್ಲಿ ಹಣನೇ ನಿಲ್ತಾ ಇರಲ್ಲ. ಅದಕ್ಕೆ ಏನು ಮಾಡಬೇಕು? ಇವತ್ತಿನ ಈ ಒಂದು ಚಿಕ್ಕ ಪ್ರಯೋಗವನ್ನು ಮಾಡಿದರೆ ಸಾಕು, ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಲಕ್ಷ್ಮಿ ಕಡಿಮೆನೇ ಆಗೋದಿಲ್ಲ. ಹಾಗಾದರೆ ಯಾವ ರೀತಿ ಮಾಡಬೇಕು ಈ ಒಂದು ಪ್ರಯೋಗನ ನಾನು ನಿಮಗೆ ತೋರಿಸೋಕೆ ಬಂದಿದ್ದೀನಿ. ಎರಡು ಏಲಕ್ಕಿಯನ್ನು ತಗೋಬೇಕು. ಎರಡು ಏಲಕ್ಕಿಯನ್ನು ತಗೋಬೇಕು ವೀಕ್ಷಕರೇ. ನಂತರ 5 ಲವಂಗವನ್ನು ತೆಗೆದುಕೊಳ್ಳಬೇಕು. ಲವಂಗ ಯಾವ ರೀತಿ ಇರಬೇಕು ಅಂದರೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ನಿಮಗೆ, ಇದೇ ಥರ ಇರಬೇಕು. ಕೆಲವೊಂದು ಕಟ್ಟಾಗಿರುತ್ತೆ, ಆ ಥರ ಲವಂಗವನ್ನು ನೀವು ತೊಗೊಂಡ್ರೆ ಅದು ಕೆಲಸವನ್ನು ಮಾಡೋದಿಲ್ಲ. ಪ್ರತಿಯೊಂದು ಕಾರ್ಯದಲ್ಲೂ ಧನಲಕ್ಷ್ಮಿಯನ್ನು ಒಲಿಸಿಕೊಳ್ಳಬೇಕಾದ್ರೆ ಈ ಲವಂಗ ತುಂಬಾ ತುಂಬ ಅಂದರೆ ಉಪಾಯಕಾರಿ. ಅದರ ಜೊತೆಗೆ ಒಂದು ನಿಂಬೆಹಣ್ಣು ಬೇಕು ವೀಕ್ಷಕರೇ. ತದನಂತರ ಉಪ್ಪು. ಈ ಉಪ್ಪಿನಿಂದ ಧನಲಕ್ಷ್ಮಿಯನ್ನು ಸುಲಭವಾಗಿ ವಶೀಕರಣವನ್ನು ಮಾಡುವ ಶಕ್ತಿ ಈ ಉಪ್ಪಿಗೆ ಇದೆ ವೀಕ್ಷಕರೇ. ಈಗ ಪ್ರಯೋಗನ ಶುರು ಮಾಡೋಣ. ಒಂದು ಕೆಂಪು ವಸ್ತ್ರವನ್ನು ತಗೋಬೇಕು ವೀಕ್ಷಕರೇ. ಒಂದು ಚಿಕ್ಕ ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಒಂದು ಹಿಡಿಯಟ್ಟು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಅದರಲ್ಲಿ ಹಾಕಬೇಕು ವೀಕ್ಷಕರೇ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಉಪ್ಪನ್ನು ಹಾಕಬೇಕು. ಅದರಲ್ಲಿ 2 ಏಲಕ್ಕಿಯನ್ನು ಹಾಕಬೇಕು. ನಂತರ 5 ಲವಂಗವನ್ನು ಅದರಲ್ಲಿ ಹಾಕಬೇಕು ವೀಕ್ಷಕರೇ. ಒಂದು ನಿಂಬೆ ಹಣ್ಣನ್ನು ತಗೋಬೇಕು ವೀಕ್ಷಕರೇ. ಇದರ ಮೇಲೆ ಓಂ ಅಂತ ಬರೆಯಬೇಕು. ಓಂ ಅಂತ ಬೀಜಾಕ್ಷರಿಯನ್ನು ಬರೆಯಬೇಕು ವೀಕ್ಷಕರೇ. ಓಂ. ತದನಂತರ ಇದನ್ನು ನೀವು ಇದರ ಮಧ್ಯದಲ್ಲಿ ಇಟ್ಟು ನಾನು ಸ್ಕ್ರೀನ್ ಮೇಲೆ ತೋರಿಸುವಂಥ ಈ ಒಂದು ಮಂತ್ರವನ್ನು 11 ಬಾರಿ ಜಪಿಸಬೇಕು. 11 ಬಾರಿ ಜಪಿಸಿದ ನಂತರ ಈ ಹಸಿರು ಬಣ್ಣದ ದಾರದಿಂದ ಇದನ್ನು ಕಟ್ಟಬೇಕು ವೀಕ್ಷಕರೇ. ಹಸಿರು ಬಣ್ಣದ ದಾರದಿಂದ ಇದನ್ನು ಕಟ್ಟಬೇಕು.
ಈ ರೀತಿಯಾಗಿ ಕಟ್ಟಿದ ನಂತರ ಇದನ್ನು ಒಂದು ಲಕ್ಷ್ಮೀ ದೇವಿಯ ಅಥವಾ ನಿಮ್ಮ ಪೂಜಾ ದೇವಾಲಯದಲ್ಲಿ ಅಥವಾ ನಿಮ್ಮ ಪೂಜೆ ಮಾಡುವ ಸ್ಥಾನದಲ್ಲಿ ಇದನ್ನು ಇಟ್ಟು ಪ್ರತಿದಿನ ಇದಕ್ಕೆ ಪೂಜೆಯನ್ನು ಮಾಡಬೇಕು ವೀಕ್ಷಕರೇ. ಹೀಗೆ ಪ್ರತಿ ವಾರ ಪ್ರತಿ ಶುಕ್ರವಾರ ಮಾಡುತ್ತಾ ಬಂದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಹಣದ ಸಮಸ್ಯೆ ಪರಿಹಾರ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ ವೀಕ್ಷಕರೇ. ಧನ್ಯವಾದಗಳು.